ಡೈಲಿ ಬೇಳೆ ಸಾಂಬಾರೇ ತಿಂದು ತಿಂದು ಬೇಜಾರಾಗ್ತಿದ್ರೆ ಒಮ್ಮೆ ಈ ಥರ ಕಾಳು ಸಾಂಬಾರು, ಮಿಕ್ಸ್ ಕಾಳು ಸಾಂಬಾರು ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. Hi hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮಾ ಹೇಳ್ಕೊಡ್ತಾ ಇರೋದು ಮಿಕ್ಸ್ ಕಾಳು ಸಾಂಬಾರು ಅಂತ. ಎಲ್ಲ ಕಾಳು ಈ ಥರದ ಕಾಳನ್ನ ಅಲ್ಲಿ ಹಾಕ್ಬಿಟ್ಟು ಸಾಂಬಾರು ಮಾಡೋದು ಹೇಳ್ಕೊಡ್ತಾ ಇರೋದು. ಮೊದಲಿಗೆ ಮಸಾಲೆ ರುಬ್ಕೋಬೇಕು. ಮಸಾಲೆಗೆ ಕಾಯಿ ತುರಿ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮನೇಲೇ ಮಾಡಿರೋಂಥ ಖಾರದ ಪುಡಿ ಹಾಕಿ ರುಬ್ಬಿ ಇಟ್ಕೊಳ್ಳಿ. ಈ ಟೈಮಲ್ಲಿ ನನ್ನ ಮಗ ಮಲಗಿದ್ದ. ಆ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ ಗೈಸ್, ಅದಕ್ಕೆ ಅದನ್ನೊಂದು ಕ್ಲಿಪ್ ಹಾಕಿದ್ದೀನಿ. ಆದರೆ ರುಬ್ಬೋದಕ್ಕೆ ಏನಾಗ್ತದೆ ಅನ್ನೋದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ನಂತರ ಡೈರೆಕ್ಟ್ ಇದರಲ್ಲಿ ಕುಕ್ಕರಲ್ಲೇ ಒಂದು ಒಂದೇ ಸರಿ ಮಾಡೋದು, ಕಾಳು ಸಪ್ರೇಟಾಗಿ ಬೇಯಿಸ್ಕೊಂಡು ಅದು ಮಾಡೋದೇ ಒಂಥರ. ಆದರೆ ಈ ಥರನೂ ಮಾಡಿ ಚೆನ್ನಾಗಿ ಬರುತ್ತೆ. ಡೈರೆಕ್ಟ್ ಕುಕ್ಕರಲ್ಲಿ ಒಂದೇ ಸರಿ ಎಲ್ಲನೂ ಹಾಕ್ಬಿಟ್ಟು ವಿಸಿಲ್ ಹಾಕ್ಸೋದಷ್ಟೇ. ಮತ್ತು ಒಗ್ಗರಣೆಗೆ ಸ್ವಲ್ಪ ಆಯಲ್ ಹಾಕ್ಕೊಳ್ಳಿ. ನಂತರ ಸಾಸಿವೆ, ಕರಿಬೇವು ಸೊಪ್ಪು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಟೊಮೊಟೊ, ನಾನಿಲ್ಲಿ ಹುಣಸೆಹಣ್ಣು ಹುಳಿ ಹಾಕಿಲ್ಲ, ನಾನು ಎರಡು ಟೊಮೊಟೊನೇ ಹಾಕ್ಕೊಬಿಟ್ಟಿದ್ದೀನಿ. ಇದು ಹುಳಿ ಇತ್ತು ಅದಕ್ಕೆ. ನೀವು ಟೊಮೊಟೊನೇ ಹುಣಸೆ ರಸ ಹಾಕ್ದೇನೆ ಬರೀ ಟೊಮೊಟೊ ಹಾಕಿ ಮಾಡಿ, ಸೂಪರಾಗಿ ಬರುತ್ತೆ ಈ ಸಾಂಬಾರು. ಇದನ್ನು ಅಷ್ಟೇ ಟೊಮೊಟೊ ಚೆನ್ನಾಗಿ ಬೇಯಿಸ್ಕೋಬೇಕು. ಮ್ಯಾಶ್ ಆಗೋ ಥರನೇ ಅಲ್ಲೇ ಬೇಯಿಸ್ಬಿಡಿ. ನೀರು ಒಗ್ಗ ಎಣ್ಣೆಲಿ ಎಷ್ಟು ಬೇಯುತ್ತೋ ಅಷ್ಟು ರುಚಿ ಕೊಡುತ್ತೆ ಟೊಮೊಟೊ. ಮತ್ತು ನಿಮ್ಮ ಮನೇಲಿ ಯಾವ ತರಕಾರಿ ಇತ್ತೆ ಅದನ್ನು ಹಾಕ್ಕೋಬೋದು. ನಾನು ಕ್ಯಾರೆಟು, ಬೀನ್ಸ್ ಮತ್ತು ಬದನೆಕಾಯಿ ಹಾಕಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೆ ಆ ಥರ ಹಾಕ್ಕೊಂಡು ಆ ತರಕಾರಿ ಹಾಕ್ಕೊಂಡು ಮಾಡಿ. ಒಮ್ಮೆ ಈ ಥರ ಮಾಡಿ, ಚೆನ್ನಾಗಿ ಬರುತ್ತೆ ಮತ್ತು ಚೆಂದನೂ ಇರುತ್ತೆ ಇದು ಸಾಂಬಾರು. ಮುದ್ದೆಗೆ ಮಾತ್ರ ಪರ್ಫೆಕ್ಟಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಗೈಸ್. ಮತ್ತು ಇವಾಗ ತರಕಾರಿನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಏನು ರುಬ್ಬಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕಿ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಹತ್ತು ನಿಮಿಷ ಇದನ್ನು ಹಂಗೇ ಎಣ್ಣೆಲೇ ಫ್ರೈ ಮಾಡ್ಕೋತಾ ಇರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಗೈಸ್. ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆಯಾ ಏನು ಅಂತ ಗೊತ್ತಾಗುತ್ತೆ. ಮತ್ತು ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ, ಫುಲ್ ವೀಡಿಯೋಸ್ನ ನೋಡಿ.
Please subscribe to my YouTube channel. ಇವಾಗ ಕಾಳುಗಳು ಹಾಕ್ಕೊಳ್ಳಿ. ಅದು ಕ್ಲಿಪ್ಪಿಂಗ್ ವಿಡಿಯೋ ಆಗ್ತಾಯಿತ್ತು, ಹೆಂಗೋ ಇದಾಗ್ಬಿಟ್ಟಿದೆ, ನನಗೆ ಗೊತ್ತಿಲ್ಲ. ಇದು ಕಾಳುಗಳು ಬಂದು ನಾನು ಕಡಲೆಕಾಳು, ಹುರುಳಿಕಾಳು, ಹಸ್ರು ಮತ್ತು ಅಲಸಂದೆ, ಬಟಾಣಿ ಹಾಕಿದ್ದೀನಿ. ನಿಮಗೆ ಯಾವ್ದು ಬೇಕು ಅದು ಕಾಳುಗಳು ಹಾಕ್ಕೋಬೋದು. ಅಂದರೆ ಒಂದು ಮೂರು ನಾಲ್ಕು ಥರ ಹಾಕಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಈ ಲೋಟದಲ್ಲಿ ನಾನು ಮೂರು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಗೈಸ್. ಇವಾಗ ನೀರು ನೀರು ನನಗೆ ಅನಿಸುತ್ತೆ, ಅದು ವಿಸಿಲ್ ಹಾಕ್ಸಿದ್ಮೇಲೆ ಅದ ಚೆನ್ನಾಗಿರುತ್ತೆ, ನೀವೇ ನೋಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದು ಕುದಿ ಬರೋ ತನಕ ಇನ್ನೊಂದು ಲಾಸ್ಟ್ ಒಗ್ಗರಣೆ ಹಾಕಬೇಕು. ಅದಕ್ಕೆ ಪಕ್ಕದಲ್ಲೇ ಸ್ಟವ್ ಕಸ್ಬಿಟ್ಟು ನಾನು ಎರಡು ಟೇಬಲ್ ಸೂಪ್ ಸಾರಿ ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಆ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಇಂಗು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಮೆಣ್ಸು ಹಸಿ ಅಲ್ಲ ಒಣಮೆಣ್ಸಿನ ತೆಳ್ಳು ಹಾಕ್ಕೊಳ್ಳಿ, ಸಾರಿ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗಬೇಕು. ಆ ಥರ ಮಾಡಿ. ಇಲ್ಲ ಎಣ್ಣೆ ಇಲ್ಲಾಂದರೆ ತುಪ್ಪದಲ್ಲೂ ಹಾಕ್ಬೋದು ನೀವು. ಅಲ್ಲಿ ಒಗ್ಗರಣೆ ಆಗೋ ತನಕ ಇಲ್ಲಿ ಕುದಿ ಹತ್ತಿರುತ್ತೆ, ನೋಡ್ತಾ ಇರ್ಬೋದು. ಇವಾಗ ಒಂದು ಸರಿ ಕೈ ಆಡಿಬಿಟ್ಟು ಇವಾಗ ನಾವೇನು ಒಗ್ಗರಣೆ ಮಾಡಿಟ್ಕೊಂಡಿದ್ದೀವಿ ಅದನ್ನು ಹಾಕಿದ್ರೆ ನಮ್ಮ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆ ಉಪ್ಪು, ಹುಳಿ, ಖಾರ ಸ್ವಲ್ಪ ಮುಂದೆ ಕೊಟ್ಟಿರಿ. ಮತ್ತು ಒಗ್ಗರಣೆ ಹಾಕಿದ ತಕ್ಷಣವೇ ವಿಸಿಲ್ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡಿ, ಅದು ಚೆನ್ನಾಗಿ ವಿಸಿಲ್ ಹಾಕಿದ್ಮೇಲೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ಸಾಂಬಾರು ಮಾಡೋ ಅಷ್ಟರಲ್ಲಿ ನನ್ನ ಮಗ ಎದ್ದೇ ಬಿಟ್ಟ. ವಿಡಿಯೋ ಮಾಡಿಕೊಂಡು ಅಡುಗೆ ಮಾಡ್ತೀನಿ ಅಂದರೆ ತುಂಬ ಲೇಟ್ ಆಗುತ್ತೆ. ಅವನು ಅಷ್ಟರಲ್ಲಿ ಎದ್ದೇ ಬಿಡ್ತಾನೆ. ಒಂದು ಅರ್ಧ ಗಂಟೆ ಅಷ್ಟೇ ಅವ್ನು ಮಲಗೋದು ಡೈಲಿ. ನಿಮ್ಮ ಮಗುನೂ ಈ ಥರ ಮಾಡುತ್ತಾ ಕಮೆಂಟಲ್ಲಿ ಹೇಳಿ. ಮತ್ತು ನೋಡಿ, ಸಾಂಬಾರು ಈ ಅದಕ್ಕೆ ಬಂದಿರುತ್ತೆ. ನಾನು ಕುಕ್ಕರಲ್ಲಿ ಅನ್ನಕ್ಕಿಡೋಕ್ಕೋಸ್ಕರ ಇದಕ್ಕೆ ಹಾಕಿದೆ. ಇವಾಗ ಸಾಂಬಾರು ಮತ್ತು ರೈಸು ನಾನು ಮುದ್ದೆ ನೈಟ್ ಮಾಡ್ಕೊಂಡಿದ್ದೆ, ಅದು ಕ್ಲಿಪ್ ಹಾಗಾಗಿ ತೋರಿಸ್ಲಿಲ್ಲ. ಈ ಸಾಂಬಾರು ಮುದ್ದೆ ಮಾತ್ರ ಪರ್ಫೆಕ್ಟಾಗಿರುತ್ತೆ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ. Please subscribe to my YouTube.